ಬೆಟ್ಟಗಳ ನಡುವೆ ರಾಮಪುರ ಎಂಬ ಸಣ್ಣ ಹಳ್ಳಿ ನೆಲೆಸಿತ್ತು. ಆ ಹಳ್ಳಿಯ ಹಾದಿಗಳು ಇನ್ನೂ ಹಚ್ಚಳದ ಹೂವಿನ ಸುಗಂಧದಿಂದ ತುಂಬಿತ್ತು. ಹಳ್ಳಿ ದಾರಿಯಲ್ಲಿ ಏಳುವ ಹೊತ್ತಿಗೆ ಹಸಿರು ಹೊಲಗಳ ನಡುವೆ ಒಂದೇ ನೆನಪಿನಂತೆ ಸಾಗುತ್ತಿದ್ದನು ರಾಮಚಂದ್ರಯ್ಯ. ಅವನು ಒಂದು ಸಾಮಾನ್ಯ ರೈತ. ಅವನ ಜೀವನವು ಸುಲಭವಾಗಲಿಲ್ಲ. ಆದರೆ ಅವನ ಮನಸ್ಸು ಎಷ್ಟು ಕಠಿಣವಾದರೂ ತನ್ನ ಭೂಮಿಯೊಡನೆ ಅಜಾರನ ಸಂಬಂಧವನ್ನು ಉಳಿಸಿಕೊಂಡಿತು. ರಾಮಚಂದ್ರಯ್ಯ ದಿನದ ಬಹಳ ಭಾಗವನ್ನು ಹೊಲಗಳಲ್ಲಿ ಕಳೆಯುತ್ತಾ, ಪಂಪು ಮತ್ತು ಹಳದಿ ಗಾಳಿಯೊಂದಿಗೆ ತನ್ನ ಜತೆಯಾಗಿ ಕೆಲಸ ಮಾಡುತ್ತಿದ್ದ. ಅವನ ಹೊಲದಲ್ಲಿ ಹತ್ತಿ, ಕಬ್ಬು ಮತ್ತು ತರಕಾರಿಗಳು ಬೆಳೆಯುತ್ತಿದ್ದವು. ಆದರೆ ಕಳೆದ ವರ್ಷವಾದರೂ ಬಿತ್ತನೆಗಳ ಫಲಿತಾಂಶ ಅತೃಪ್ತಿದಾಯಕವಾಗಿತ್ತು. ಮಳೆಯ ಪ್ರತಿ ಬಿಂದು ಅವನ ಭವಿಷ್ಯದ ನಿರ್ಧಾರವನ್ನು ಹೊತ್ತಿತ್ತು. ಹಳ್ಳಿಯವರಲ್ಲೇ ಇದ್ದು, ಗ್ರಾಮೀಣ ಜೀವನದ ಸಂಕಷ್ಟಗಳು ಅವನನ್ನು ಹೊಸ ಆಶಯಗಳ ಕಡೆಗೆ ತಳ್ಳುತ್ತಿದ್ದ. ನಾವು ನಮಗೆ ಬೇಕಾದಂತಹ ಬೆಳೆ ಹೊಳೆಯಲು ಪ್ರಯತ್ನ ಮಾಡುತ್ತೇವೆ. ಆದರೆ ಪ್ರಕೃತಿಯ ಆಟವನ್ನು ನಾವು ತಡೆಯಲು ಸಾಧ್ಯವಿಲ್ಲ, ಅವನು ತನ್ನ ಮನಸ್ಸಿನಲ್ಲಿ ಚಿಂತಿಸುತ್ತಾ. ಒಂದು ದಿನ ಹಳ್ಳಿಗೆ ಬಿಸಿಲಿನ ತೀವ್ರತೆ ಕಡಿಮೆ ಮಾಡುವಂತೆ ಮಳೆ ಬಿದ್ದು ಹೊಲಗಳಿಗೆ ಹೊಸ ಜೀವವನ್ನು ತರಿತು. ರಾಮಚಂದ್ರಯ್ಯ ತನ್ನ ಹಸಿರು ಹೊಲಗಳನ್ನು ನೋಡುತ್ತಾ ಸಂತೋಷದಿಂದ ಉಚ್ಛ್ವಾಸಿಸುತ್ತಾ, ಈ ಬಾರಿ ನಾನು ನನ್ನ ಕೆಲಸದ ಫಲವನ್ನು ನೋಡುತ್ತೇನೆ ಎಂದು ಅವನು ನಿಶ್ಚಯಿಸಿಬಿಟ್ಟ. ಆ ಅವಧಿಯಲ್ಲಿ ಹಳ್ಳಿಗೆ ಹೊಸ ವಿಜ್ಞಾನಿ ಗುರುತು ಹೊತ್ತವರಾದ ರೈತ ಸಹಾಯಕರು ಬಂದರು. ಅವರು ಹಳ್ಳಿಯ ರೈತರಿಗೆ ಹೊಸ ಕೃಷಿ ತಂತ್ರಗಳನ್ನು ಪರಿಚಯಿಸುತ್ತಿದ್ದರು. ರಾಮಚಂದ್ರಯ್ಯ ಆಸಕ್ತಿಯಿಂದ ಅವರು ಹೇಳಿದ ಎಲ್ಲಾ ವಿಧಾನಗಳನ್ನು ಗಮನಿಸುತ್ತಾ, ನಾನು ಈ ಹೊಸ ವಿಧಾನಗಳನ್ನು ಪ್ರಯೋಗಿಸಿದರೆ ನನ್ನ ಹೊಲಕ್ಕೆ ಹೆಚ್ಚು ಫಲವತ್ತಾದ ಬೆಳೆ ಸಿಗಬಹುದು ಎಂದು ಅವನು ಮನಸ್ಸಿನಲ್ಲಿ ನಿರ್ಧರಿಸಿದ. ಹೊಸ ವಿಧಾನಗಳನ್ನು ಪ್ರಯೋಗಿಸಲು ರಾಮಚಂದ್ರಯ್ಯ ನಿರ್ಧರಿಸಿದಾಗ ಅವನ ಜೀವನದಲ್ಲಿ ಹೊಸ ಸವಾಲುಗಳು ಮೂಡಲು ಆರಂಭಿಸಿದವು. ಹಳ್ಳಿ ರೈತರಲ್ಲಿ ಹೆಚ್ಚಿನರು ತನ್ನ ಪ್ರಯತ್ನವನ್ನು ಅಪಾಯಕರ ಎಂದು ಹೇಳುತ್ತಿದ್ದರು. ಹಳೆ ಪದ್ಧತಿಗಳೆಲ್ಲ ಸಹಾಯ ಮಾಡುತ್ತವೆ, ಹೊಸದಾಗಿ ಏನು ಪ್ರಯತ್ನಿಸುತ್ತೀಯೋ ನೋಡುತ್ತೇನೆ ಎಂಬ ರೀತಿಯ ಮಾತುಗಳು ಅವನಿಗೆ ಪ್ರೇರಣೆಯಾಗುತ್ತವೆ. ಮೊದಲಿಗೆ ಅವನು ತನ್ನ ಹೊಲದಲ್ಲಿ ನೂತನ ಬೀಜಗಳನ್ನು ಬಿತ್ತಿದ. ಪ್ರತಿ ಬೆಳಿಗ್ಗೆ ಹೊಲಕ್ಕೆ ಹೋಗಿ ಮಣ್ಣು, ನೀರು, ಹವಾಮಾನ ಎಲ್ಲದರ ಮೇಲೂ ಗಮನವಿಟ್ಟು ಕಾಳಜಿಯಿಂದ ಕೆಲಸ ಮಾಡಿದ. ಕೆಲವೊಂದು ದಿನಗಳಲ್ಲಿ ಫಲಿತಾಂಶ ತೃಪ್ತಿದಾಯಕವಾಗಿರಲಿಲ್ಲ. ಕೆಲವು ಪಾಕ ಷರತ್ತುಗಳಲ್ಲಿ ಬೆಳೆ ಕಡಿಮೆ ಆಗಿತು. ಆದರೆ ರಾಮಚಂದ್ರಯ್ಯ ಮನಸ್ಸು ಹತಾಶಗೊಳ್ಳಲಿಲ್ಲ. ಸಮಯ ಕಳೆದಂತೆ ಹೊಸ ವಿಧಾನಗಳಿಂದ ಕೆಲವು ಫಲಿತಾಂಶಗಳು ಸ್ಪಷ್ಟವಾಗಿ ಕಾಣಿಸಿಕೊಂಡವು. ಹೊಲದಲ್ಲಿ ಹಸಿರಿನ ಬೆಳಕು ಹೆಚ್ಚಿದ್ದು ಬೆಳೆಯು ಮೃದುವಾಗುತ್ತಿತ್ತು. ರಾಮಚಂದ್ರಯ್ಯನ ಪ್ರೋತ್ಸಾಹವೂ ಹೆಚ್ಚಿತು. ಆದರೆ ಪ್ರಕೃತಿ ಯಾವಾಗಲೂ ಸುಲಭವಾಗಿ ಅನುಮತಿಸುವುದಿಲ್ಲ. ಮುಂಜಾನೆಯ ಒಂದು ದಿನ ಕತ್ತಲೆಯ ಮೋಡಗಳ ನಡುವೆ ಅಕಸ್ಮಾತ್ ಮಳೆ ಬಿದ್ದಿತು. ರೈತನು ತನ್ನ ಹೊಲಕ್ಕೆ ಓಡಿದಾಗ ಹಲವು ಬಿತ್ತನೆಗಳು ನೆಲದಲ್ಲಿ ಹರಿದಾಡುತ್ತಿದ್ದವು. ಇದು ನನ್ನ ಕನಸುಗಳನ್ನು ನೆನೆಸುವ ಮೋಸವೇ? ರಾಮಚಂದ್ರಯ್ಯ ಆಮೆ ನುಡಿದನು. ಆದರೂ ಅವನು ಮನಸ್ಸು ಹಾಳಾಗಲು ಬಿಡಲಿಲ್ಲ. ಮಳೆ ಬಿದ್ದರೂ ನಾನು ನನ್ನ ನೆಲವನ್ನು ನೆನೆಸುತ್ತೇನೆ. ಪ್ರಕೃತಿಯ ಅಡಚಣೆಯನ್ನು ಎದುರಿಸುವುದು ರೈತನ ಜೀವನದ ಭಾಗ, ಅವನು ತೀರ್ಮಾನಿಸಿದ. ದಿನಗಳ ಕಾಲ ಹೊಲದಲ್ಲಿ ಶ್ರಮ ಮಾಡಿದನು. ಹಾಳಾದ ಪ್ರದೇಶಗಳನ್ನು ಬದಲಾಯಿಸಿದನು ಮತ್ತು ಬಿತ್ತನೆಗಳ ಸುರಕ್ಷತೆಯನ್ನು ಕಾಯ್ದುಕೊಂಡನು. ಕೆಲವು ತಿಂಗಳ ನಂತರ ರಾಮಚಂದ್ರಯ್ಯನ ಕಠಿಣ ಪರಿಶ್ರಮ ಮತ್ತು ಸಹನೆಯ ಫಲವಾಗಿ ಹೊಲಗಳು ಹಸಿರು ಸಾಗರವಾಗಿಯೇ ಹರಿಯಲಾರಂಭಿಸಿದವು. ಬೆಳೆಗಳು ಮೆಚ್ಚುಗೆಗೊಳ್ಳುವಷ್ಟು ಉಣಿದವು. ಹಳ್ಳಿಯ ಮಕ್ಕಳಿಗೆ ಎಳೆಯ ತರಕಾರಿ ಹಾಗೂ ಹಣ್ಣುಗಳ ಸುವಾಸನೆ ಸಂತೋಷ ತಂದಿತು. ನೀವು ಮಾಡಿ ತೋರಿಸಿದ್ದೀರಿ, ನಾವು ನಂಬಿದ್ದಕ್ಕಿಂತ ಹೆಚ್ಚು, ಹಳ್ಳಿಯ ಹಿರಿಯ ರೈತರು ಹೇಳಿದರು. ಹಳೆಯ ಹಳ್ಳಿಯಲ್ಲಿ ಹೊಸ ಬೆಳಕಿನಂತೆ ರಾಮಚಂದ್ರಯ್ಯನು ಹೊಸ ಪದ್ಧತಿಗಳನ್ನು ಅಳವಡಿಸಿ ಹೊಲದಲ್ಲಿ ಹೆಚ್ಚು ಫಲಿತಾಂಶವನ್ನು ಪಡೆದನು. ಹಳ್ಳಿಯ ಜನರು ಈಗ ಅವನನ್ನು ಗೌರವದಿಂದ ನೋಡುತ್ತಿದ್ದರು.